ಹಲೋ ಮಲ್ನಾಡ್, ನಮಸ್ತೆ ಸ್ನೇಹಿತರೆ. ನಾನಿವತ್ತು ಈ ರೀತಿಯಾಗಿ ಹಳದಿಯಾಗಿರ್ತಕ್ಕಂಥ ಮೆಣಸಿನ ಬಳ್ಳಿಗಳನ್ನ ಯಾವ ರೀತಿಯಾಗಿ ಕಾಪಾಡ್ಕೊಳ್ಳೋದು, ಅದೇ ರೀತಿಯಾಗಿ ಇದು ಮತ್ತೆ ಹಸಿರು ಚಿಗುರು ಬರೋದಕ್ಕೆ ಯಾವ ರೀತಿಯಾಗಿ ನಾವು ಮೆಡಿಸಿನ್ ಅಪ್ಲೈ ಮಾಡಬೇಕು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಮ್ಮ ತೋಟದಲ್ಲಿ ಈ ಮೆಡಿಸಿನ್ನ ಅಪ್ಲೈ ಮಾಡಿ ಒಂದು ಫಿಫ್ಟೀನ್ ಡೇಸ್ ನಂತರ ಯಾವ ರೀತಿಯಾಗಿ ರಿಸಲ್ಟ್ ಬಂದಿದೆ ಅನ್ನೋದನ್ನ ನೋಡಿಕೊಂಡು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಯಾವುದೇ ರೀತಿ ನಾನು ಪ್ರಾಡಕ್ಟ್ನ ಪ್ರಮೋಟ್ ಮಾಡ್ತಾ ಇಲ್ಲ. ನನಗೆ ಬಂದಿರತಕ್ಕಂಥ ರಿಸಲ್ಟ್ನ ಹಾಗೆ ಈ ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ನಿಮಗೆ ಕಾಣಿಸ್ತಿರ್ತಕ್ಕಂಥ ಬಳ್ಳಿಯ ಚಿತ್ರ ಏನಿದೆ ಇದು ಮೆಡಿಸಿನ್ ಅಪ್ಲೈ ಆಗೋದಕ್ಕಿಂತ ಮೊದಲು ತೆಗೆದಿರೋವಂಥದ್ದು. ಇದೇ ಮೆಡಿಸಿನ್ ಅಪ್ಲೈ ಆದ ನಂತರ ಯಾವ ರೀತಿ ಇದೆ ಅನ್ನೋದನ್ನ ನಾನು ಈ ವಿಡಿಯೋ ಕೊನೆಯಲ್ಲಿ ನಿಮಗೆ ತೋರಿಸ್ತೀನಿ. ನಮ್ಮ ತೋಟದಲ್ಲಿ ಔಷಧಿ ಅಪ್ಲೈ ಮಾಡಿ ಆಗಿರೋದ್ರಿಂದ ನಾನು ಬ್ಯಾರ್ಲಲ್ಲಿ ಔಷಧಿ ಮಾಡೋದನ್ನ ತೋರಿಸಲ್ಲ, ಹಾಗಾಗಿ ನೀವು ಇಲ್ಲಿ ಬಕೆಟ್ ಮುಖಾಂತರ ನಾನು ಔಷಧಿ ಮಾಡೋದನ್ನ ಕಾಣ್ಬೋದು. ಈಗ ಮೊದಲಿಗೆ ಆಕ್ಸೆಲ್ ತ್ರೀ ಫಿಫ್ಟಿ ಅಂತ ಇದು ಒಂದು ಫಂಗಿಸೈಡ್ ಪೌಡ್ರು. ಇದು ಒಂದು ಬ್ಯಾರ್ಲಿಗೆ ಅರ್ಧ ಕೆ ಜಿ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಇದು ನಾನು ಬ್ಯಾರ್ಲ್ ಲೆಕ್ಕದಲ್ಲಿ ಹೇಳ್ತೀನಿ. ಒಂದು ಬ್ಯಾರ್ಲಿಗೆ ಅರ್ಧ ಕೆ ಜಿಯಷ್ಟು ಈ ಆಕ್ಸೆಲ್ ತ್ರೀ ಫಿಫ್ಟಿ ಪೌಡ್ರು. ನಂತರ ಬ್ಲಿಟಾಕ್ಸ್ ಅಂತ ಇದು ಇದು ಕೂಡ ಒಂದು ರೀತಿ ಫಂಗಿಸೈಡ್ ಪೌಡ್ರ್ ಆಗಿರುತ್ತೆ. ಇದನ್ನು ಕೂಡ ಒಂದು ಬ್ಯಾರ್ಲಿಗೆ ಅರ್ಧ ಕೆ ಜಿಯಷ್ಟು ಹಾಕೋಬೇಕು. ನಂತರ ಸ್ಟ್ರೆಪ್ಟೋಪ್ಲಸ್ ಅಂತ, ಇದು ನೆಟ್ ವೆಯ್ಟ್ ಬಂದು ಒಂದು ಪ್ಯಾಕು ಆರು ಗ್ರಾಮ್ ಇರುತ್ತೆ. ಇಂಥದನ್ನ ನಾವು ಒಂದು ಬ್ಯಾರ್ಲಿಗೆ ಐದು ಪ್ಯಾಕ್ ಹಾಕಬೇಕು. ಅಲ್ಲಿಗೆ ಮೂವತ್ತು ಗ್ರಾಮ್ನಷ್ಟು ಒಂದು ಬ್ಯಾರ್ಲಿಗೆ ಬೇಕಾಗುತ್ತೆ ಈ ಪೌಡ್ರು. ನಂತರ ಅಡ್ವೈಸರ್ ಅಂತ, ಇದು ಒಂದು ಬಾಟಲ್ ಬಂದು ತರ್ಟಿ ಗ್ರಾಮ್ಸ್ ಇರುತ್ತೆ. ಇದು ಒಂದು ರೀತಿ ನೈಸ್ ಇರುತ್ತೆ ಈ ಪೌಡ್ರು. ಇದನ್ನು ಕೂಡ ಒಂದು ಬ್ಯಾರ್ಲಿಗೆ ತರ್ಟಿ ಗ್ರಾಮ್ನಷ್ಟು ಹಾಕೋಬೇಕು. ಹಾಗೆ ಇದು ಫುಲ್ ಜೆಲ್ ಅಂತ ಒಂದು ಲಿಕ್ವಿಡ್, ಇದು ಒಂದು ಬ್ಯಾರ್ಲಿಗೆ ಟೂ ಫಿಫ್ಟಿ ಎಮ್ ಎಲ್ ಅಂದರೆ ಕಾಲು ಲೀಟ್ರಷ್ಟು ಒಂದು ಬ್ಯಾರ್ಲಿಗೆ ಹಾಕೋಬೇಕು. ಇದು ನೋಡಿ ಈ ರೀತಿ ಇರುತ್ತೆ ಈ ಲಿಕ್ವಿಡ್. ಹಾಗೆಯೇ ಇಷ್ಟೂ ಮಿಶ್ರಣ ಏನಿತ್ತು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಬಕೆಟ್ ಮುಖಾಂತರ. ನಂತರ ಆ ಬಕೆಟ್ನಲ್ಲಿ ಮಿಕ್ಸ್ ಆದಂಥ ಆ ದ್ರಾವಣ ಏನಿದೆ ಅದನ್ನ ನಾವು ಆ ಡ್ರಮ್ಮಲ್ಲಿರ್ತಕ್ಕಂಥ ನೀರಿಗೆ ಮಿಕ್ಸ್ ಮಾಡ್ಕೋಬೇಕು. ನಂತರ ಇಷ್ಟೂ ಔಷಧಿಗಳನ್ನ ಸೇರಿಸಿ ಮಿಕ್ಸ್ ಮಾಡಿದಂಥ ಲಿಕ್ವಿಡ್ ಏನಿದೆ ಅದನ್ನ ಈ ಮೆಣಸಿನ ಬಳ್ಳಿ ಬುಡಕ್ಕೆ ಒಂದು ಮೂರು ಲೀಟ್ರಷ್ಟು ನಾವು ಹಾಕಬೇಕಾಗುತ್ತೆ. ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಯಾಕೆಂದರೆ ಒಂದೇ ಸಲ ಹಾಕಿದರೆ ಅದು ಕುಡಿಯೋದಕ್ಕೆ ಅವಕಾಶ ಇರಲ್ಲ. ಹಾಗಾಗಿ ಹಳದಿ ತುಂಬ ಇದ್ದರೆ ಒಂದು ಸ್ವಲ್ಪ ನೀವು ಒಂದು ಅರ್ಧ ಲೀಟ್ರಷ್ಟು ಜಾಸ್ತಿ ಹಾಕ್ಬೋದು, ಇಲ್ಲ ಅಂದರೆ ಒಂದು ಲೀಟ್ರ್ ಕಡಿಮೆ ಮಾಡಿ ಒಂದು ಎರಡು ಲೀಟ್ರಷ್ಟು ಒಂದು ಬುಡಕ್ಕೆ ಹಾಕ್ಬೋದು. ನೋಡಿ ಈ ಮಾದರಿಲಿ ನೀವು ಹಾಕಬೇಕಾಗುತ್ತೆ, ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ನೋಡಿ ಈ ಬಳ್ಳಿನ ನೋಡೋದಾದರೆ ಈ ಹಳದಿ ಆಗಿರ್ತಕ್ಕಂಥ ಎಲೆ ಸ್ವಲ್ಪ ಕಪ್ಪು ಬಣ್ಣಕ್ಕೆ ತಿರುಗಿದ ಏನಿದೆ ಅದು ಜಾಸ್ತಿ ಪ್ರಮಾಣದಲ್ಲಿ ಹಳದಿ ಇರುತ್ತಲ್ಲ, ಅಂಥ ಎಲೆಗಳೇನಾಗುತ್ತೆ ಹಾಗೆ ಡ್ರೈ ಆಗಿ ಅದೇ ರೀತಿಯಾಗಿ ನಿಲ್ಲುತ್ತೆ. ಇನ್ನು ಮಿಕ್ಕಂತೆ ನೀವು ನೋಡ್ಬೋದು ಇಲ್ಲಿ ಹಸಿರು ಚಿಗುರು ಬಂದಿರತಕ್ಕಂಥದ್ದು, ಹಾಗೇನೆ ಬೇರೆ ಚಿಗುರು ಹೊರಟಿದೆ, ಸ್ವಲ್ಪ ಹಳದಿ ಆಗಿರ್ತಕ್ಕಂಥದ್ದು ಹಸಿರು ಬಣ್ಣಕ್ಕೆ ತಿರುಗಿರ್ತಕ್ಕಂಥ ಎಲೆಗಳನ್ನು ಕೂಡ ನೀವು ಇಲ್ಲಿ ನೋಡ್ಬೋದು.
ಈಗ ನಾನು ಬಳಸಿರ್ತಕ್ಕಂಥ ಔಷಧಿನ ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಬೇಕಾದವರು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಗೊಂಡು, ಅಂದರೆ ಫರ್ಟಿಲೈಸರ್ಸ್ ಶಾಪಲ್ಲಿ ಸಿಗುತ್ತೆ, ಮಾಹಿತಿ ತಗೊಂಡು ಉಪಯೋಗಿಸ್ಬೋದು. ಹಾಗೆಯೇ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.